ಅಂತ ಈ ದೇವಣಗಾಂವ ಹಾದು ಹೋಗುವಂತ ಮಾರ್ಗದಲ್ಲಿ ಇರ್ತಕ್ಕಂತ ನಾಲ್ಕು ಕಿಲೋಮೀಟರ್ ಏನು ಕೇಂದ್ರ ಸರ್ಕಾರದ ಯೋಜನೆಯ ರಸ್ತೆ ಐತಿ. ಈ ರಸ್ತೆಯನ್ನ ಇನ್ನೂ ಕೂಡ ಈ ಕಾಮಗಾರಿ ನಡೆಯುವಾಗಲೂ ಕೂಡ ಸಾಕಷ್ಟು ಮಾಧ್ಯಮ ಮಿತ್ರರು, ಬೇರೆ ಬೇರೆ ಗ್ರಾಮದ ಪ್ರಮುಖರು ಎಚ್ಚರಿಸಿದ್ರು ಕೂಡ ಈ ಕಳಪೆ ಕಾಮಗಾರಿ ನಡೆದೈತಿ, ಇದನ್ನ ನೀವು ಸರಿಪಡಿಸಬೇಕಂತ ಹೇಳಿ ಆ ಗುತ್ತಿಗೆದಾರರಿಗೂ ಮತ್ತು ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೂ ಕೂಡ ಅವರ ಅವತ್ತು ಎಚ್ಚರಿಕೆ ಕೊಟ್ಟಾಗ ಅದನ್ನ ಕಿವಿಗೆ ಹಾಕೊಳ್ಳಾರ್ದೆ ಇವರು ತಮ್ಮ ಕಾರ್ಯವನ್ನು ತಾವು ಮುಂದುವರಿಸಿ ನೋಡಬಹುದು. ಇಲ್ಲಿ ಪ್ಯಾಚ್ ವರ್ಕ್ ಮಾಡಿದಾರೆ ಆಲ್ರೆಡಿ. ಇದು ಪೂರ್ತಿ ರಸ್ತೆ ಕಿತ್ತೋಗೈತಿ. ನಾಲ್ಕು ಕಿಲೋಮೀಟರ್ ಮಾಡಿರುವಂತ ರಸ್ತೆ ಕೇವಲ ಮೂರು ಕಿಲೋಮೀಟರ್ ಈಗ ಉಳಿದೈತಿ. ಒಂದು ಕಿಲೋಮೀಟರ್ ಅಂತೂ ಸಂಪೂರ್ಣ ಕಿತ್ತೋಗೈತಿ. ಆ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಸಿಂದಗಿಯಲ್ಲಿ ಈ ಕಾಮಗಾರಿ ನಡೆದೈತಿ. ನಾಲ್ಕು ಕಿಲೋಮೀಟರ್ ರಸ್ತೆ ಈ ಸದ್ದ ಈ ಈ ರಸ್ತೆಗೆ ಹಾಯ್ಲಿಕ್ಕೆ ಅನುಕೂಲ ಇರ್ಲಿಲ್ಲ ಇಷ್ಟು ದಿನ. ಯಾವ್ದೋ ಒಂದು ರೂಪದಾಗ ರಸ್ತೆ ನಡೆದೈತಿ, ನಮ್ಗೆ ಅನುಕೂಲ ಆಕೈತಿ, ಇನ್ನ ಹತ್ತಾರು ವರ್ಷಗಳ ಕಾಲ ಇದು ಬಾಳಿಕೆಗೆ ಬರ್ತೈತಿ ಅಂತೇಳಿ ಆ ಜನ ಆಸೆ ಇಟ್ಕೊಂಡು ಮಾಡಿದ್ರು. ಇವತ್ತು ದೇವಣಗಾಂವ ಜನಕ್ಕ ಇವತ್ತು ಈ ಒಂದು ರಸ್ತೆ ದುರಸ್ತಿ ಹದಗೆಟ್ಟಿರೋದ್ರಿಂದ ಇಲ್ಲಿ ಮಾರ್ಕೆಟ್ ಹಾಳಾಗೈತಿ ಮತ್ತು ಎಮರ್ಜೆನ್ಸಿ ಇರ್ತಕ್ಕಂಥವ್ರು ಇಲ್ಲಿ ನಮ್ಗೆ ಹತ್ರ ಆದ್ರೂ ಕೂಡ ಸಿಂದಗಿ, ಅಫಜಲ್ಪುರ, ಗುಲ್ಬರ್ಗ ಹೋಗುವಂತ ವ್ಯವಸ್ಥೆ ನಿರ್ಮಾಣ ಆಗೈತಿ. ಯಾಕಂದ್ರ ಏನಂತಂದ್ರೆ ರಸ್ತೆ ಸರಿ ಇಲ್ಲದೆ ಇರೋ ಕಾರಣಕ್ಕ. ಹಾಗಾಗಿ ಒಂದು ನಾಲ್ಕು ಕಿಲೋಮೀಟರ್ ಆದ್ರೂ ಸರಿ ಐತೆ ಅಂತೇಳಿ ನಾವು ನಿಟ್ಟುಸಿರು ಬಿಡಂಗಾದ್ರ ಆ ರಸ್ತೆ ಕೂಡ ಅವಘಡದ ರೂಪದಲ್ಲಿ ಐತಿ. ಇನ್ನು ಮಳೆನೇ ಬಂದಿಲ್ಲ, ಒಂದು ಸಣ್ಣ ಮಳೆಗೆ ಈ ಪರಿಸ್ಥಿತಿ ಆಗೈತಿ. ಇನ್ನು ದೊಡ್ಡ ಮಳೆಗಳು ಬರೋ ದಿನ ಅದಾವು. ಇನ್ನು ಆರು ತಿಂಗಳದಾಗ ಇಲ್ಲಿ ರಸ್ತೆ ಆಗಿತ್ತು ಅಂತ ಹೇಳಕ್ಕ ಅವಶೇಷಗಳು ಕೂಡ ಉಳಿಯುವುದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇಲ್ಲಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು, ಇಲ್ಲಿರ್ತಕ್ಕಂಥ ಶಾಸಕರು, ಜನಪ್ರತಿನಿಧಿಗಳು, ವಿಶೇಷವಾಗಿ ಕಣ್ಣು ಮುಚ್ಚಿಕೊಂಡಂತ ಅಧಿಕಾರಿಗಳು, ಇದಕ್ಕೆ ಯಾರು ನಿಜವಾಗ್ಲೂ ಅಧಿಕಾರಿಗಳು ಇದಕ್ಕೆ ನಿಗಾ ವಹಿಸಿದಾರ, ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳದಾರ ಅವರೇ ನೇರ ಕಾರಣೀಕರ್ತರು. ಯಾಕಂತಂದ್ರ ಅವ್ರನ್ನ ಅವ್ರು ಗಮನಿಸಿಲ್ಲ ಇದಕ್ಕೆ ಎಷ್ಟು ಡಯಾಮೀಟರ್ ಅಲ್ಲಿ ಹಾಕಬೇಕಾಗಿತ್ತು, ಏನು ಎಷ್ಟು ಕೆಲಸ ಆಗ್ಬೇಕಂತ ಹೇಳಿ ಪೂರಕವಾಗಿ ಕೆಲಸ ಮಾಡಿಲ್ಲ. ಆ ಒಂದು ಪರಿಸ್ಥಿತಿ ಅನುಗುಣವಾಗಿ ಇವತ್ತು ಈ ಪರಿಸ್ಥಿತಿ ಐತಿ. ಇದೊಂದು ಹದಿನೈದು ದಿನದಾಗ ಇಲ್ಲಿ ರಸ್ತೆ ಆಗಿತ್ತು ಅನ್ನೋದು ಕೂಡ ನೆನಪುಳ್ಳಾರ್ದಂತ ಪರಿಸ್ಥಿತಿ ಆಗ್ತೈತಿ. ಹಾಗಾಗಿ ನಾವು ಇವತ್ತು ಇಲ್ಲಿರ್ತಕ್ಕಂಥ ಶಾಸಕರಿಗೆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಈ ನಾಲ್ಕು ಕಿಲೋಮೀಟರ್ ರಸ್ತೆ ನೀವು ಹೈವೇ ರಸ್ತೆ ಅನ್ನೋ ರೂಪದಲ್ಲಿ ಮಾಡಿದ್ರೆ ಸರಿ, ಮಾಡಲಿಲ್ಲ ಅಂದ್ರೆ ಮುಂಬರುವ ದಿನದಲ್ಲಿ ನಮ್ಮ ದೇವಣಗಾಂವ್ ಸೇರಿದಂತೆ ಸುತ್ತಮುತ್ತಲ ಹಳ್ಳಿಯ ಎಲ್ಲಾ ನಾಯಕರು, ಇವತ್ತು ನಮ್ಮ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ನಮ್ಮ ಸಿಂದಗಿಯ ಮಾಜಿ ಮಾಜಿ ಶಾಸಕರಂತ ರಮೇಶ್ ಭೂಸನೂರ್ ಸಾಹೇಬ್ರ ನೇತೃತ್ವದಲ್ಲಿ ತಹಸೀಲ್ದಾರ್ ಕಚೇರಿಗಳಿಗೆ ಮುತ್ತಿಗೆ ಹಾಕ್ತೀವಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ. ನೀವು ಇದನ್ನ ಕೇಂದ್ರ ಸರ್ಕಾರದ ರಸ್ತೆ, ಇದು ನಿಮ್ಮ ಅಡಿಯಲ್ಲಿ ಬರ್ತಕ್ಕಂಥದ್ದಾದ್ರೂ ಕೂಡ ಇದಕ್ಕೆ ಟೆಂಡರ್ ಮಾಡ್ಲಿಕ್ಕೆ ಏನೇ ಮಾಡ್ಲಿಕ್ಕೆ ಇದು ನೀವು ನಿಮ್ಮ ಅಡಿಯಲ್ಲಿ ಬರ್ತದ. ಇದನ್ನ ನೀವು ಏನ್ ದುರುಪಯೋಗ ಮಾಡ್ಕೊಂಡ್ರಿ? ನಮ್ಮ ರಾಜ್ಯ ಸರ್ಕಾರದ ರಸ್ತೆ ಅಂತ ಹೇಳಿದ್ರಿ ಮಾಧ್ಯಮ ಮುಖಾಂತರ. ಇವತ್ತು ರಾಜ್ಯ ಸರ್ಕಾರದ ರಸ್ತೆಯಲ್ಲಿ ಇದು ಕೇಂದ್ರ ಸರ್ಕಾರದ ರಸ್ತೆ. ನೀವು ಕ್ರೆಡಿಟ್ ತೊಗೊಳೋದ್ ತೊಗೊಂಡ್ರಿ, ಕ್ರೆಡಿಟ್ ಸಂಪೂರ್ಣವಾಗಿ ಕರೆಕ್ಟ್ ಕೆಲಸ ಮಾಡಿ ತಗೋಬೇಕಾಗಿತ್ತು. ಅದನ್ನ ದುರುಪಯೋಗ ಮಾಡಿದ್ರೆ ಯಾಕೆ ಕ್ರೆಡಿಟ್ ತಗೋಂತ? ಈ ಕ್ರೆಡಿಟ್ ಪಾಲಿಟಿಕ್ಸ್ ಬಗ್ಗೆ ನಾವು ಹೋಗಲ್ಲ. ಅಭಿವೃದ್ಧಿ ಬಗ್ಗೆ ನಾವು ಯಾವತ್ತೂ ನಾವಾಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ಇವತ್ತು ನಾವು ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡುವಂತ ಕೆಲಸ ನಡೆದೈತೆ ಅಂತಂದ್ರೆ ಎಂದೂ ಬಂದು ಅಡ್ಡ ಹಾಕುವಂತ ಕೆಲಸ ಮಾಡಿಲ್ಲ. ನಿಮ್ಗ.
ಇಲ್ಲಿ ದೇವಣಗಾಂವ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಅಷ್ಟು ಕೊಡ್ರಿ ಇಟ್ಟು ಕೊಡ್ರಿ ಅಂತ ಕಾಂಟ್ರಾಕ್ಟರ್ಗೆ ಮಾತಾಡಿಸಿಲ್ಲ. ಬರೀ ಒಳ್ಳೆ ಕೆಲಸ ಮಾಡ್ರಿ ಅಂತ ಬಂದು ಸಲಹೆ ಕೊಟ್ಟರು ಕೂಡ ನೀವು ಕಿವಿ ಒಳಗೆ ಹಾಕೊಂಡಿಲ್ಲ ಅಂತಕ್ಕಂಥದ್ದು ಏನೈತಲ್ಲ, ಅದನ್ನ ನಾವು ಖಂಡಿಸ್ತೀವಿ. ಬರೋದ್ರಿಂದ ಇದನ್ನು ಎಚ್ಚರಿಕೆಯ ರೂಪದಲ್ಲಿ ಇವತ್ತು ನಾವು ನಿಮ್ಗೆ ಕೊಡ್ತಾ ಇದೀವಿ. ಇವತ್ತು ಬರೋದ್ರಿಂದಲ್ಲಿ ಈ ರಸ್ತೆ ಸರಿ ಆಗ್ಬೇಕು. ನಮ್ಮ ಬೇಡಿಕೆ ಏನಂತಂದ್ರೆ, ಯಾವುದೇ ಕಾರಣಕ್ಕೆ ಬಂದು ನಾವು ನಿಮ್ಮ ಎಸ್ಟಿಮೇಟ್ಗಳು ಕೇಳಕ್ ಹೋಗಿಲ್ಲ. ಈ ರಸ್ತೆ ಜನಸಾಮಾನ್ಯರು ಕೂಡ ಯಾರೇ ನೋಡಿದ್ರು ಕೂಡ ಇದು ಎಷ್ಟು ದುರ್ವ್ಯವಸ್ಥೆಗೆ ತಲುಪೈತಿ ಅಂತ ಹೇಳಿ ಕಾಣ್ತೈತಿ. ಬರೋ ದಿನದಲ್ಲಿ ಸಿಂದಗಿಯ ಶಾಸಕರು, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಕಾಂಟ್ರಾಕ್ಟರ್ಸ್ ಏನಿದಿರಿ ಎಲ್ಲರೂ ಕೂಡ ಇದನ್ನ ಸರಿ ಮಾಡಬೇಕು. ಈ ನಾಲ್ಕು ಕಿಲೋಮೀಟರ್ ರಸ್ತೆ ಇದಕ್ಕೆ ನೀವು ಯಾವುದನ್ನ ರೂಪದಲ್ಲಿ ಮತ್ತು ತಹಸೀಲ್ದಾರ್ ಮುಖಾಂತರ ತಾವು ಸಭೆ ಕರಿಬೇಕು, ತುರ್ತು ಸಭೆ ಕರೆದು ಇದನ್ನ ರಸ್ತೆಯನ್ನ ಕೂಡಲೇ ಇದಕ್ಕೇನ ಮರು ಟೆಂಡರ್ ಕರಿತೀರೋ ಅಥವಾ ಯಾವ್ದಾರ ರೂಪದಲ್ಲಿ ನೀವು ಇದಕ್ಕೆ ಪೂರ ಕಿತ್ತಿ ಹೊಸದ್ ಹಾಕ್ತಿರೋ ಗೊತ್ತಿಲ್ಲ. ಇದಕ್ಕೆ ಪೂರ್ವಕವಾಗಿ ಒಳ್ಳೆ ಕೆಲಸ ಆಗಬೇಕು. ಇಲ್ಲಿ ಜನಪ್ರತಿನಿಧಿಗಳು ಏನ್ ಈ ಭಾಗದಲ್ಲಿ ಸುತ್ತಮುತ್ತ ಎಲ್ಲಾ ಪಕ್ಷದವರು ಇದಕ್ಕೆ ಗಮನಿಸುವಂತ ಕೆಲಸ ಅವ್ನು ಮಾಡಿದಾರ. ಅವ್ರ ಏನ್ ಹೇಳಿದಾರ ಅಂತಂದ್ರೆ ಪೂರ್ವಕವಾಗಿ ಮನವಿ ಕೂಡ ಇದಕ್ಕೆ ಸ್ಪಂದಿಸಿದ್ರ ಸರಿ, ಬರ್ಲಿಲ್ಲ ಅಂದ್ರೆ ಬಹಳ ದೊಡ್ಡ ಮಟ್ಟದ ಹೋರಾಟ ಬರೋದಿನ. ಇವತ್ತು ಕೇವಲ ರಸ್ತೆ ತಡೆ ಮಾಡೀವಿ. ಬರೋ ದಿನದಲ್ಲಿ ನಾವಿವತ್ತು ಇಲ್ಲಿ ಇದೇ ರಸ್ತೆ ಮುಖಾಂತರ ನಾವು ತಹಸೀಲ್ದಾರ್ ಮತ್ತು ಜಿಲ್ಲಾಧಿಕಾರಿ ಕಚೇರಿಗೆ ಈ ನಾಲ್ಕು ಕೋಟಿ ಅನುದಾನ ದುರ್ಬಳಕೆ ಆಗಿದ್ದನ್ನ ಖಂಡಿಸಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಹೇಳ್ತಾ, ಈ ಸಿಂದಗಿಯ ಶಾಸಕರು ಮತ್ತು ಇಲ್ಲಿ ಇರ್ತಕ್ಕಂಥ ಈ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಕಾಂಟ್ರಾಕ್ಟರ್ಸ್ ಈ ಈ ಏನೇ ಆದ್ರೂ ಕೂಡ ಈ ದುರ್ವ್ಯವಸ್ಥೆಗೆ ತಾವೇ ಕಾರಣೀಕರ್ತರು. ಇದು ರಾಜ್ಯ ಸರ್ಕಾರದ ಒಂದು ಏನ ವಿಫಲತೆಗೆ ಇದು ಹಿಡಿದ ಕೈಗನ್ನಡಿ. ಇದು ರಾಜ್ಯ ಸರ್ಕಾರ ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತೈತಿ ಅಂತ ಹೇಳಾಕ ಕೇಂದ್ರ ಸರ್ಕಾರದ ಕೊಟ್ಟಂತ ಬಜೆಟ್ ಅನ್ನು ಕೂಡ ನೀವು ರಾಜ್ಯ ಸರ್ಕಾರದಲ್ಲಿ ಸರಿಯಾಗಿ ನೀವು ಬಳಕೆ ಮಾಡ್ಕೊತಿಲ್ಲ. ಇದನ್ನ ತಾವು ವಿಚಾರ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಏನ ಕಾಮಗಾರಿ ಕಳಪೆ ಕಾಮಗಾರಿ ನಡೆದೈತಿ, ಇದನ್ನ ಕುರಿತು ನಮ್ಮ ನಾಯಕರಾದಂತ ದತ್ತವಣ್ಣ ಸೊನ್ನ ಅವರು ಈ ಕುರಿತು ಮಾತಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಬರೇ ನೀವು ಅಭಿವೃದ್ಧಿ ಕಡೆ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ನೀವು ಆ ಲಕ್ಷ್ಯ ಕೊಡ್ತಾ ಇಲ್ಲ. ದಯವಿಟ್ಟು ಮಾನ್ಯ ಸರ್ಕಾರದ ಎಲ್ಲಾ ಪದಾಧಿಕಾರಿಗಳು, ಅಧಿಕಾರಿಗಳಿಗೆ ನೀವು ಗಮನದಲ್ಲಿ ಇಟ್ಟುಕೊಂಡು ಅಭಿವೃದ್ಧಿ ಕಡೆ ಎಲ್ಲಾ ಶಾಸಕರು ಕೂಡ ನಿಮ್ಮ ಮೇಲೆ ಬ್ಲೇಮ್ ಮಾಡ್ತಾರೆ. ದಯವಿಟ್ಟು ನಮ್ಮ ದೇವಣಗಾಂವದ ಬಿಜಾಪುರ ಜಿಲ್ಲೆ ಕಡೆಹಳ್ಳಿ ಇದೆ. ದಯವಿಟ್ಟು ಬಿಜಾಪುರ ಜಿಲ್ಲೆ ಮತ್ತು ಗುಲ್ಬರ್ಗ ಜಿಲ್ಲೆ ಒಂದು ಸೇತುವೆಯನ್ನು ಕೂಡ ಮತ್ತು ಮುಖ್ಯ ರಸ್ತೆಯನ್ನು ಕೂಡ ಸದಾಶಿವ ರಾಜ ಸದಾಶಿವ ಅವಘಡ ಅಂತಕ್ಕಂಥದ್ದು ರಾಜ್ಯ ಹೆದ್ದಾರಿಯನ್ನು ಕೂಡ ಈ ಒಂದು ಸಂಪೂರ್ಣವಾಗಿ ಹಾಳಾಗಿದೆ. ದಯವಿಟ್ಟು ಈ ಮನವಿ ಮುಖಾಂತರವಾಗಿ ನಾವು ತಹಸೀಲ್ದಾರ ಒಂದು ಪರವಾಗಿ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಕ್ಕಂಥ ಎಂ ಕೆ ಪೂಜಾರಿ ಸರ್ಗಳು ಬಂದು ಆ ಮನವಿಯನ್ನು ಸ್ವೀಕಾರ ಮಾಡ್ಕೋಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ. ಅವರ ಮುಂದೆ ಈ ಮನವಿಯನ್ನು ತಮ್ಮನ್ನು ಓದಿ ಆ ಮನವಿಯನ್ನು ಮಾಡುವಂತೆ ಕುರಿತು ಈ ಒಂದು ಮನೆ ಅರ್ಜಿಯನ್ನು ಕೊಡಲಾಗಿದೆ. ಮಾನ್ಯರೇ, ದೇವಣಗಾಂವ ಗ್ರಾಮದ ಗ್ರಾಮಸ್ಥರು ಮತ್ತು ರಾಜಕೀಯ ಪ್ರಮುಖರು ಕೂಡಿಕೊಂಡು ಬರ್ಕೊಡುವ ಕಳಪೆ ಕಾಮಗಾರಿಯನ್ನು ಅಂದರೆ ಹದಿನೈದು ದಿನಗಳ ಹಿಂದೆ ಎಂಆರ್ಟಿ ಅವರು ಮಾಡಿದ ನಾಲ್ಕು ಕಿಲೋಮೀಟರ್ ರೋಡ್ ಅನ್ನು ಸಂಪೂರ್ಣವಾಗಿ ಕಳಪೆ ಕಾಮಗಾರಿಯಿಂದ ಕೂಡಿದ್ದು ಎಂಆರ್ಟಿ ಅವರು ಗಮನಕ್ಕೆ ತಂದರು ಮತ್ತು ಕೇರ್ ಅನ್ನದೆ ಮತ್ತು ಹಿಂದೆ ಎರಡು ಸಾರಿ ರಸ್ತೆ ಬಂದ್ ಮಾಡಿ ಪಿಡಬ್ಲ್ಯೂಡಿ ಅಧಿಕಾರಿಗಳ ಗಮನಕ್ಕೆ ತಂದರು. ಗಮನ.
ಹರಿಸುತ್ತಿಲ್ಲ. ಮತ್ತು ದೇವಣಗ ಗ್ರಾಮಕ್ಕೆ ಭೀಮಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಸೇತುವೆಯನ್ನು ಕೂಡ ಅರವತ್ತರಿಂದ ಎಂಬತ್ತು ವರ್ಷಗಳ ಕಾಲ ಹಳೆಯದಾಗಿದ್ದು, ಈ ಸೇತುವೆ ಕೂಡ ಸಂಪೂರ್ಣವಾದ ಹಾಗೆ ಸಂಪೂರ್ಣವಾಗಿ ಹಾಳಾಗಿದ್ದು, ಕಲಬುರಗಿ ಮತ್ತು ಬಿಜಾಪುರ ಜಿಲ್ಲೆ ಎರಡೂ ಜಿಲ್ಲೆಗಳಿಗೆ ಹೊಂದಿಕೊಂಡಿರ್ತಕ್ಕಂಥ ಪ್ರಮುಖ ರಾಜ್ಯ ಹೆದ್ದಾರಿಯಾಗಿ ಈಗ ನಾಲ್ಕು ಕಿಲೋಮೀಟರ್ ರಸ್ತೆ ಡಾಂಬರೀಕರಣವನ್ನು ಸಂಪೂರ್ಣ ಸಂಪೂರ್ಣವಾಗಿ ಕಳಪೆಯಿಂದ ಕೂಡಿದ್ದು, ಇದಕ್ಕೆ ಸರಿಯಾದ ಪರಿಶೀಲನೆ ಮಾಡಬೇಕೆಂದು ಆಗ್ರಹಿಸಿ ಮನವಿ ಕೊಡಲಾಗಿದೆ. ಇದಕ್ಕೆ ಸರಿಯಾದ ರೀತಿಯಿಂದ ಕ್ರಮ ತೆಗೆದುಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಬರ್ಕೊಡ್ತಕ್ಕಂಥ ಒಂದು ಮನವಿಯಾಗಿದೆ. ಆ ಮನವಿಯನ್ನ ನಮ್ಮ ಬಸವಣ್ಣವರು ಎಲ್ಲರೂ ಕೂಡಿ.